ಮುಖ್ಯಸ್ಥರಾದ ಅಫ್ಸರ್ ಸರ್ ಅವರಿಗೂ ನನ್ನ ವಂದನೆಗಳು ಸೊ ಈ ಶಾಲೆಯ ಮುಖ್ಯ ಉದ್ದೇಶ ಒಂದೇ ಒಂದು ಈ ಶಾಲೆಯ ಮುಖ್ಯ ಉದ್ದೇಶ ಒಂದೇ ಒಂದು ಏನಿದೆ ಎಲ್ಲ ಮಕ್ಕಳಿಗೂ ಸರಿಸಮಾನವಾಗಿ ಏನನ್ನ ಕೊಡಬೇಕು ಎಂಬುದಾಗಿ ಶಿಕ್ಷಣವನ್ನು ಕೊಡಬೇಕು ಎಂಬುದಾಗಿ ಬಟ್ ನನ್ನ ಒಂದು ಉದ್ದೇಶ ಏನಿದೆ ಅಂದರೆ ಆ ಸರಿಸಮಾನವಾಗಿ ಕೊಡ್ತಾ ಇರುವ ಒಂದು ಎಜುಕೇಷನ್ನಲ್ಲಿ ಯು ಬಿ ಈವ್ ಏನ್ ಇನ್ ಟು ಎ ಟೋಟಲ್ ಆಫ್ ದ ಸಿಕ್ಸ್ ಸಬ್ಜೆಕ್ಟ್ ಇನ್ಕ್ಲೂಡಿಂಗ್ ಅಬೌಟ್ ಇನ್ ಟು ಎ ಆಕ್ಟಿವಿಟೀಸ್ ಆಕ್ಟಿವಿಟೀಸ್ ಮೀನ್ಸ್ ಯು ಕ್ಯಾನ್ ಗೇವ್ ಎಬೌಟ್ ಇನ್ ಟು ಎ ಮೋರ್ ದೆನ್ ಎಜುಕೇಶನ್ ಟು ಓವರ್ ಆಲ್ ಆಫ್ ದ ಅದರ್ ಆಕ್ಟಿವಿಟೀಸ್ ಅನದರ್ ಒನ್ ಥಿಂಗ್ ಐ ವಿಲ್ ಬಿ ಗೀವಿಂಗ್ ಎಬೌಟ್ ಇನ್ ಟು ಎ ಒನ್ ಆಫ್ ದ ಇಂಪಾರ್ಟೆಂಟ್ ಮೆಸೇಜ್ ಹೌ ದ ಪೇರೆಂಟ್ಸ್ ಆ್ಯಂಡ್ ಚಿಲ್ಡ್ರನ್ ದೇ ವಿಲ್ ಬಿ ರಿಲೇಟೆಡ್ ಎಬೌಟ್ ಸೊ ಯಾವ ರೂಪದಲ್ಲಿ ತಂದೆ ತಾಯಿ ಮತ್ತೆ ಮಕ್ಕಳ ಜೊತೆಗೆ ಸಂಬಂಧ ಇರಬೇಕು ಅದರ ಬಗ್ಗೆ ಮೊದಲದಾಗಿ ಆ ಒಂದು ನ್ಯೂಸನ್ನ ಅಥವಾ ಆ ಒಂದು ಸಂದೇಶವನ್ನು ಅಥವಾ ಆ ಒಂದು ಮೆಸೇಜ್ ಅನ್ನ ಕೊಡಬೇಕಾಗತ್ತೆ సో నమ్మ మనేలు కూడా సేమ్ ఇదే శా మళ్ళు బర్తారు ఇన్ కజిన్స్ అండ్ అండ్ రిలేటివ్స్ చిల్డ్రన్స్ ఆల్సో దే విల్ బి కేన్ సేమ్ స్కూల్ అండ్ దే ఆల్సో ఐ కెన్ ప్రౌడ్ అబౌట్ దే విల్ బి ఏ ఎడ్యుకేటెడ్ వెల్ అండ్ దే విల్ బి గివింగ్ అబౌట్ యున్ టు అండ్ పేరెంట్స్ దింగ్స్ అండ్ అనదర్ వన్ థింగ్ ఇన్ దిస్ వన్ స్కూల్ దే విల్ బి crowd about into a in slum area how much they will be a increasing about into a population ಈ ಒಂದು ಸ್ಲಮ್ ಏರಿಯಾದಲ್ಲಿ ಇದ್ರೂ ಕೂಡ ಎಷ್ಟು ಜೊತೆಗೆ ಎಷ್ಟು ಮಕ್ಕಳನ್ನ ಇವರು ಹೊರದು ಅವರನ್ನ ಯಾವ ರೂಪದಲ್ಲಿ ಮೇಲೆ ತರಬೇಕು ಎಂಬುದರ ಒಂದು ಆಸಕ್ತಿಯನ್ನ ಈ ಮಕ್ಕಳಿಗೆ ತೋರಿಸಿದ್ದಾರೆ ಅದಕ್ಕೂ ನನ್ನ ವಂದನೆಗಳನ್ನ ಹೇಳ್ತಾ ಇದ್ದೀನಿ ನಮ್ಮ ಅಫ್ಸರ್ ಸರ್ ಅವರಿಗೆ ಜೊತೆಗೆ ಯಾವುದೇ ರೂಪದಲ್ಲಿ ಭೇದ ಭಾವ ಇಲ್ಲದೆ ಇಲ್ಲಿನ ಒಂದು ಸ್ಲಮ್ ಏರಿಯಾ ಕೊನೆಯ ಭಾಗದಲ್ಲಿ ಇದ್ರೂ ಕೂಡ ಸೊ ವೆಹಿಕಲ್ಸ್ ಅನ್ನ ಹೆಲ್ಪಿಂಗ್ ಮಾಡಿದ್ದಾರೆ ಜೊತೆಗೆ ಸೊ ಲೇಟ್ ಅಂತ ನಮ್ಮ ಹುಸೇನ್ ಸರ್ ಒಂದ್ ಮಾತು ಹೇಳಿದ್ರು ಲೇಟ್ ಆಗಿ ಬರ್ತಾರೆ ಅಂದ್ರೆ ಸೊ ಇಡೀ ಮುಲ್ಭಾಗಲಲ್ಲಿ ಲೇಟ್ ಆಗಿ ಬರೋದಕ್ಕೆ ಮೈನ್ ಒಂದು ಕಾರಣ ಏನಂದ್ರೆ ಟ್ರಾಫಿಕ್ ಏನಿಲ್ಲ ಪ್ರಾಬ್ಲಮ್ ಬಟ್ ದೇ ವಿಲ್ ಬಿ ಎ ಹ್ಯಾವಿಂಗ್ ಅಬೌಟ್ ಇನ್ ಟು ಎ ಲಾಟ್ ಆಫ್ ದ ಪಾಪ್ಯುಲೇಷನ್ ದೇ ವಿಲ್ ಬಿ ಎ ಮಕ್ಳು ಬರುವ ಟೈಮ್ ಅಲ್ಲಿ ಬೆಳಗ್ಗೆ ಎದೋದಾಗ್ಲಿ ಅಥವಾ ಏನೋ ಒಂದು ಮಾಡೋದಲ್ಲಿ ಸ್ವಲ್ಪ ತಡೆಪಡೆ ಆಗುತ್ತೆ ಆದ್ರಿಂದ ಆ ಮಕ್ಕಳು ಸ್ವಲ್ಪ ಲೇಟ್ ಆಗಿ ಬರೋದಕ್ಕೆ ಸಾಧ್ಯತೆ ಇರುತ್ತೆ ಸೊ ಬಟ್ ಇದನ್ನ ಅಡ್ಜಸ್ಟ್ ಮಾಡ್ಕೊಂಡಿದ್ದಾರೆ ನಮ್ಮ ಅಫ್ಸರ್ಸ್ ಅವರು ಅದಕ್ಕೆ ಏನು ತೊಂದರೆ ಇಲ್ಲ ಬಟ್ ಆದಷ್ಟು ಮಕ್ಕಳೆಲ್ಲ ಸರಿಸಮಾನವಾಗಿ ಬರಲಿ ಎಂಬುದಾಗಿ ಒಂದು ಮಾತನ್ನ ಹೇಳ್ತೀನಿ ಶಿಕ್ಷಣ ಎಂಬುದು ಮುಖ್ಯ ಒಂದೇ ಒಂದು ಉದ್ದೇಶ ಸೊ ನಾವು ಯಾವ ರೂಪದಲ್ಲಿ ಶಿಕ್ಷಣವನ್ನು ಕೊಡ್ತಾ ಇದ್ದೀವಿ ಮಕ್ಕಳು ಯಾವ ರೂಪದಲ್ಲಿ ಶಿಕ್ಷಣವನ್ನ ಪಡ್ಕೊತಾ ಇದ್ದಾರೆ ಅದು ಮುಖ್ಯನೇ ಮುಖ್ಯ ಒಂದು ಕಾರಣ ಸೊ ಹೌದಾ teachers they will be giving about into education and how they will be guide about and how they will be a behavior about into a student. So that is the mind of the aim and that is the mind of the subject from all the teachers as given about into a student. ಸೊ ಮೈನ್ ಆಗಿ ಎಲ್ಲ ಮಕ್ಕಳಿಗೆ ಮೈನ್ ಆಗಿ ಸಂದೇಶ ಒಂದೇ ಒಂದು ಸೊ ಐ ಜು ಬಿ ಗಿವಿಂಗ್ ರೆಸ್ಪೆಕ್ಟ್ ಅಬೌಟ್ ಇನ್ ಟು ಎ ಟೀಚರ್ಸ್ ಆರ್ ಎಲ್ಡರ್ಸ್ ಆರ್ ಮೇ ಬಿ ಎನಿ ಒನ್ ಆಫ್ ದ ಪೇರೆಂಟ್ಸ್ ಐ ಯು ಬಿ ಗಿವಿಂಗ್ ವೆರಿ ಸಪೋರ್ಟ್ನೆಸ್ ಬಿಕಾಸ್ ದೇ ವಿಲ್ ಬಿ ಎ ಟುಡೇಸ್ ವಿಲ್ ಬಿ ಎ ದೇ ವಿಲ್ ಬಿ ಹ್ಯಾವಿಂಗ್ ದ ಲಾಟ್ ಆಫ್ ದ ಮೊಬೈಲ್ ಪ್ರಾಬ್ಲಮ್ಸ್ ಅಂಡ್ ದೇ ವಿಲ್ ಬಿ ಇಂಟರ್ನೆಟ್ ಪ್ರಾಬ್ಲಮ್ ಬಟ್ ಇನ್ ದಟ್ ವ್ಯಾನ್ ದೇ ವಿಲ್ ಬಿ ಎ ಲಾಟ್ ಆಫ್ ದ ಥಿಂಗ್ ಆ್ಯಂಡ್ ಲಾಟ್ ಆಫ್ ದ there will be differences. So I will be giving about into more of the education from our students or maybe our children. That is the important message. So thank you for all of them.